ಬಲರಾಮ ರೈತರ ಆರಾಧ್ಯ ದೈವ. ಕೃಷಿಗೆ ಮುನ್ನುಡಿ ಅಂತ ಬರೆದಂತಹ ಒಬ್ಬ ರಾಜ ಯಾರಾದರೂ ಇದ್ದರೆ ಅದು ಬಲರಾಮ ದೇವರು. ಅದಕ್ಕೋಸ್ಕರವಾಗಿ ಇವತ್ತು ಇದರ ಹಿನ್ನೆಲೆ ಬೇರೆ ಇದೆ, ಯಾರೋ ಅದ್ರ ಬಗ್ಗೆ ನಾವಿನ್ನೂ ತಿಳ್ಕೊಬೇಕಾಗಿದೆ. ಮುಖ್ಯಮಂತ್ರಿಯಾಗಿ ಒಂದು ವಾರ ದಿನ ಇದು ಒಂದು 6 ತಿಂಗಳಲ್ಲೇ ರಾಜೀನಾಮೆ ಕೊಟ್ಟರು. ಅವರ ಹೆಸರಿನ ಪ್ರಯುಕ್ತ ನಾವು ಅವರ ದಿನಾಚರಣೆಯನ್ನು ರೈತ ದಿನಾಚರಣೆಯನ್ನಾಗಿ ಮಾಡಬೇಕು ಅಂತ ಹೇಳಿ ಕೆಲವೊಂದು ಜನದ ಮಾತಿದೆ. ಅದರ ಹಿನ್ನೆಲೆಯನ್ನು ನಾವು ತಿಳಿದಿಲ್ಲ. ಇವತ್ತು ಅದು ಯಾವ ರೀತಿ ನಾವು ಭಾವಿಸಿಲ್ಲ. ನಾವಿವತ್ತು ಒಬ್ಬ ರೈತ ದಿನಾಚರಣೆ, ಬಲರಾಮ ದೇವ ಒಬ್ಬ ರೈತನ ಆರಾಧ್ಯ ದೈವ, ಕೃಷಿಗೆ ಮುನ್ನುಡಿ ಬರೆದಂತಹ ಒಬ್ಬ ರಾಜ. ಅದಕ್ಕೋಸ್ಕರವಾಗಿ ನಾವು ಬಲರಾಮನ್ನ ಇಟ್ಟು ಅವರಿಗೆ ಪೂಜೆ ಸಲ್ಲಿಸೋದ್ರ ಮುಖಾಂತರ, ಗೋಮಾತೆಗೆ ಪೂಜೆ ಸಲ್ಲಿಸೋದ್ರ ಮುಖಾಂತರ, ಭೂಮಾತೆಗೆ ಪೂಜೆ ಸಲ್ಲಿಸೋದ್ರ ಮುಖಾಂತರ, ಪ್ರಗತಿಪರ ರೈತನಿಗೆ ಪೂಜೆ ಸಲ್ಲಿಸೋದ್ರ ಮುಖಾಂತರ ಈ ಒಂದು ರೈತ ದಿನಾಚರಣೆನ ಆಚರಿಸ್ಬೇಕು ಅಂತ ಹೇಳಿ ನಾವು ಅಂದ್ಕೊಂಡಿದ್ದೀವಿ. ಈಗ ರೈತ 70% ಇವರಿಗೆ ಜಾತಿ ರಾಜಕಾರಣ ಯಾಕೆ ಮಾಡಿದ್ರು? ವೋಟ್ ಬ್ಯಾಂಕ್ ರಾಜಕಾರಣ. ಈಗ ಯಾವುದಾದ್ರೂ ಒಂದು ಜಾತಿನ ಓಲೈಸೋಕ್ಕೋಸ್ಕರವಾಗಿ ಆ ಜಾತಿಗೆ ಒಂದೇನಾದರೂ ಒಂದು ಮೀಸಲಾತಿ ಇರ್ಬೋದು, ಏನಾದರೂ ಅನುಕೂಲಕರವಾದಂತಹ ಅವರು ಕೆಲಸವನ್ನು ಮಾಡ್ತಾರೆ. ಆ ಜಾತಿಗೂ ಅದ್ರ ಉಪಯೋಗ ಇಲ್ಲ. ಓಟ್ಗೋಸ್ಕರವಾಗಿ ಎಲ್ಲ ಜಾತಿ ಜನಾಂಗವನ್ನು ರೋಡಿಗೆಳೆಯ ಅಂತ ಕೆಲಸನ ಈಗಿನ ಸರ್ಕಾರ ಮಾಡ್ತಾಯಿದೆ. ರೈತ ದೇಶಕ್ಕೆ ಅನ್ನ ಹಾಕೋಂಥ ರೈತನಿಗೆ ಮೀಸಲಾತಿ ಆಗಲಿ ಅನುಕೂಲ ಮಾಡೋ ಶಕ್ತಿ ಸರ್ಕಾರಕ್ಕೆ ಬರೋಲ್ಲ ಅನ್ನಿಸ್ತೈತೆ ನನಗೆ. ಯಾಕೆಂದರೆ ನಾವೊಬ್ಬರು ಸಾಲಗಾರರು ಅಂತ ಸರ್ಕಾರದ ಪಟ್ಟಿಯಲ್ಲಿ ನಮಗೆ ರೈತರಿಗೆ ನಮಗೆ ಅನುಕೂಲ ಮಾಡಿ ಸರ್ಕಾರ ಏನಾದರೂ ಉತ್ತೇಜನ ಕೊಟ್ಟಿದ್ದೇ ಆದರೆ ಸರ್ಕಾರಕ್ಕೆ ಸಾಲ ಕೊಡೋ ಮಟ್ಟಕ್ಕೆ ನಾವು ಬೆಳಿತೀವಿ ಅನ್ನೋ ಅನುಭವ ನಮಗಿದೆ. ಮುಂದಿನ ದಿನಗಳಲ್ಲಿ ಈ ದಿನಾಚರಣೆ ಸರ್ಕಾರಿ ದಿನಾಚರಣೆ ಘೋಷಣೆ ಮಾಡಬೇಕು. ಅಂತೆಯೇ ರೈತನಿಗೆ ಪ್ರಯೋಜನ ಆಗ ಅಂಥ ಕಾರ್ಯಕ್ರಮವನ್ನು ದಿನಾಚರಣೆ ಮುಖಾಂತರವಾಗಿ ಅನುಷ್ಠಾನಕ್ಕೆ ತರಬೇಕು ಸರ್ಕಾರ. ಆ ಮಟ್ಟಕ್ಕೆ ನಾವು ಹೋರಾಟ ಮಾಡ್ತೀವಿ. ಸರ್ಕಾರದ ಧ್ವನಿ ತಲುಪೋಕ್ಕೆ ನಾವು ಭಾಳ ಪ್ರಯತ್ನ ಪಡ್ತೀವಿ. ಈಗ ಬೆಂಬಲ ಬೆಲೆ ಕೊಡಬೇಕು ಅಂತ ಕೇಳೋದು ರಾಜಕಾರಣಿ ಅವ್ರ ಧರ್ಮ, ಕೊಡಬೇಕಾದ್ದು ಕೇಂದ್ರ ಸರ್ಕಾರದ ಕರ್ತವ್ಯ. ಇಲ್ಲಿಂದ ಒಬ್ಬ ಪ್ರಾದೇಶಿಕ ಪಕ್ಷದ ಮಾಜಿ CM ಹೋಗಿ ಪರಿಹಾರ ಕೊಡಿ ಅನ್ನತಕ್ಕ ಕೇಳಿಸ್ಕೊಂಡ್ರೆ ಅದು ಅವ್ರ ದುರ್ದೈವ ಅಂತ ಭಾವಿಸ್ತೀನಿ ನಾನು. ಯಾಕೆಂದ್ರೆ ಇಷ್ಟೊತ್ತಿಗೆ ಕೊಬ್ಬರಿ ಬೆಲೆ ಪಾತಾಳಕ್ಕಿಳಿದಿದೆ.
ಇನ್ನು ಸ್ವಲ್ಪ ದಿನದಲ್ಲೇ ಅಲ್ಪ ಸ್ವಲ್ಪ ರಾಗಿ ಬೆಳೆ ಆಗಿದೆ. ಅದಕ್ಕೋಸ್ಕರವಾಗಿ ನಮಗೆ ಇವಾಗ ಒಂದು ಖರೀದಿ ಕೇಂದ್ರಗಳನ್ನು ತೆರಿಬೇಕು. ಇವರು ಸ್ಟಾರ್ಟಿಂಗಿಗೆ ಕೊಬ್ಬರಿಗೆ 1 ತಿಂಗಳು 2 ತಿಂಗಳು ಖರೀದಿ ಕೇಂದ್ರ ತೆಗೆದ್ರು. ಅದರಲ್ಲಿ ಫಸ್ಟ್ ಒನ್ ಸೆಕೆಂಡ್ ಒನ್ ಅಂತ ಏನೇನೋ ಎಲ್ಲ ಇಂಗಡಿಸ್ಬಿಟ್ಟು ಯಾವ ರೈತನಿಗೂ ಅನುಕೂಲ ಆಗೋ ರೀತಿಲಿ ಇವರು ಪರ್ಚೇಸ್ ಮಾಡಲಿಲ್ಲ. ಸುಗ್ಗಿ ಬರೋ ಅಂಥ ಟೈಮ್ನಲ್ಲಿ, ಅಂದರೆ ಯಥೇಚ್ಛವಾಗಿ ಕೊಬ್ಬರಿ ಒಡೆಯೋಂಥ ಕಾಲದಲ್ಲಿ ಇವರು ಖರೀದಿ ಕೇಂದ್ರಗಳನ್ನು ಬ್ಯಾನ್ ಮಾಡ್ಕೊಂಡ್ರು. ಈ ಥರ ಗೊಂದಲದ ಒಂದು ಸೃಷ್ಟಿಯನ್ನು ಮಾಡಿ ರೈತರಿಗೆ ಯಾವುದೇ ರೀತಿಯ ಪ್ರಯೋಜನ ಆಗ್ತಾ ಇಲ್ಲ. ಕೆಲವೊಂದು ಸೀಸನ್ನಿಗೆ ತಕ್ಕನಾಗಿ ಖರೀದಿ ಕೇಂದ್ರಗಳನ್ನು ತೆಗೆದ್ರೆ ಒಳ್ಳೆಯದು. ಇವರು ಅದನ್ನು ಮಾಡ್ತಾಯಿಲ್ಲ, ರೈತರನ್ನು ಯಾಮಾರ್ಸೋ ಅಂಥ ಕೆಲಸ ಈ ಸರ್ಕಾರ ಮಾಡ್ತಾಯಿದೆ.